ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಕೊಪ್ಪಳದಲ್ಲಿ ಹಿಂಗಾರು ಬಿತ್ತನೆ ಕಾರ್ಯ ಜೋರಾಗಿ ಆರಂಭ. ರಾಜ್ಯಾದ್ಯಂತ ಜುಲೈದಿಂದ ಆಗಸ್ಟ್ ತನಕ ಸುರಿದ ಅತಿವೃಷ್ಟಿಯಿಂದ ಅನೇಕ ರೈತರು ಬೆಳೆ ನಷ್ಟ ಅನುಭವಿಸಿರುವ ಬೆನ್ನಲ್ಲೇ 2025-26ನೇ ಸಾಲಿನ ಹಿಂಗಾರು ಬಿತ್ತನೆ ಕಾರ್ಯಗಳು ಕೊಪ್ಪಳ ಜಿಲ್ಲೆಯಲ್ಲಿ ಜೋರಾಗಿ ಆರಂಭಗೊಂಡಿವೆ. ಜಿಲ್ಲೆಯ ವಿವಿಧ ಹಳ್ಳಿಗಳಲ್ಲಿ ರೈತರು ಹವಾಮಾನದ ಆಧಾರಿತವಾಗಿ ಬಿಳಿಜೋಳ, ಕಡಲೆ, ಗೋಧಿ ಹಾಗೂ ಕುಸುಬೆ ಬಿತ್ತನೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಮುಂಗಾರು ಮಳೆಯಿಂದ ಹಾಳಾದ ಬೆಳೆ ನಷ್ಟದಿಂದ ಹೊರಬರಲು ರೈತರು ಮತ್ತೆ ದೊಡ್ಡ ರೈತರಿಂದ ಸಾಲ ಪಡೆದು ಹಿಂಗಾರು ಬೆಳೆ ಬೆಳೆಸಲು ಶ್ರಮಿಸುತ್ತಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಗೆ ಮುನ್ನವೇ ಕೇಂದ್ರ ಸರ್ಕಾರವು 3,500 ಕೋಟಿ ರೂಪಾಯಿ ಬರ ಪರಿಹಾರ ನಿಧಿ ರಾಜ್ಯಕ್ಕೆ ಬಿಡುಗಡೆ ಮಾಡಿದರೂ ರಾಜ್ಯ ಸರ್ಕಾರವು ಇದನ್ನು ರೈತರ ಖಾತೆಗೆ ಜಮಾ ಮಾಡದಿರುವುದರಿಂದ ರೈತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಮುಂಗಾರು ಮಳೆಯಿಂದ ಬೆಳೆ ಹಾಳಾದ ರೈತರಿಗೆ ಪ್ರತಿ ಹೆಕ್ಟರ್ಗೆ ಕನಿಷ್ಠ 25ರಿಂದ 30 ಸಾವಿರ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು. ಹಿಂಗಾರು ಬಿತ್ತನೆ ಪೂರ್ಣಗೊಂಡ ನಂತರ ಒಮ್ಮೆ ಮಳೆ ಸುರಿದರೆ ಭೂಮಿಗೆ ತೇವಾಂಶ ದೊರೆಯುತ್ತದೆ. ಹಾಗಾಗಿ ಚಳಿಗಾಲದ ಹವಾಮಾನ ಬೆಳೆ ಬೆಳೆಯಲು ಅನುಕೂಲವಾಗುತ್ತದೆ ಎಂದು ರೈತರು ತಿಳಿಸಿದ್ದಾರೆ. ಆದರೆ ಚಳಿಗಾಲದಲ್ಲಿ ಪಡುಗಾಳಿ, ಮೂಡುಗಾಳಿ ಹಾಗೂ ಹೆಚ್ಚಿನ ಚಳಿ ಬಂದರೆ ಬೆಳೆಗೆ ಹಾನಿಯಾಗುವ ಭೀತಿ ರೈತರಲ್ಲಿ ವ್ಯಕ್ತವಾಗಿದೆ. ಯರೇಹಂಚಣ ಗ್ರಾಮದ ರೈತ ನಿಂಗಪ್ಪ ಅವರು ಹಿಂಗಾರು ಬೆಳೆಗಳಾದ ಕಡಲೆ ಹಾಗೂ ಇತರ ಬೆಳೆಗಳಿಗೆ ಕೀಟನಾಶಕ ಔಷಧಿಗಳನ್ನು ಅರ್ಧ ಬೆಲೆಗೆ ಸರಿಯಾದ ಸಮಯಕ್ಕೆ ಸರ್ಕಾರ ಒದಗಿಸಬೇಕು, ಕೃಷಿ ಪರಿಕರಗಳನ್ನು ಸಹ ರೈತರಿಗೆ ತಲುಪಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಇದಕ್ಕೆ ಸೇರಿ ನಿಂಗಜ್ಜ ರೈತರು ಹೇಳುವಂತೆ ಚಳಿಗಾಲದ ಗಾಳಿ ಶುದ್ಧವಾಗಿ ಬೀಸಿದರೆ ಮಾತ್ರ ಹಿಂಗಾರು ಬೆಳೆಗಳು ಕೈಗೆ ಬಂದು ತುತ್ತು ಬಾಯಿಗೆ ಬರುವಂತಾಗುತ್ತದೆ ಎಂದು ತಿಳಿಸಿದ್ದಾರೆ. ಕೊಪ್ಪಳದ ರೈತರು ಇದೀಗ ಹಿಂಗಾರು ಬೆಳೆಗಳ ಯಶಸ್ಸಿನ ಆಸೆಯಲ್ಲಿ ಶ್ರಮಿಸುತ್ತಿದ್ದು, ರೈತರಿಂದ ತ್ವರಿತ ನೆರವು ಹಾಗೂ ಕೃಷಿ ಸಹಾಯ ದೊರೆಯಬೇಕೆಂದು ನಿರೀಕ್ಷಿಸುತ್ತಿದ್ದಾರೆ.
ರಾಜ್ಯಾದ್ಯಂತ ಮುಂಗಾರಿ ಅಂತ ಹಾಳಾಗಿ ಬೆಳೆ ವಸ್ತು ಬೆಳೆಗಳು ಹಾಳಾದವು. ಅವಾಗ ಸರ್ಕಾರ ಅದಕ್ಕೆ ಯಾವ್ದಕ್ಕೂ ಇನ್ನೂ ಪರಿಹಾರ ಕೊಟ್ಟಿಲ್ಲ. ಪರಿಹಾರ ಕೊಡ್ತು ಕೊಡ್ತು ಅಂತ ಕಾಲ ಹರಣ ಮಾಡ್ತಾರೆ ಹೊರತಾಗಿ ಇನ್ನೂ ಅವ್ರು ಪರಿಹಾರ ಕೊಡಕ್ಕೆ ಸರ್ಕಾರ ಮುಂದೆ ಬಂದಿಲ್ಲ. ಈಗ ಹಿಂಗಾರಿ ಕಡ್ಲಿ, ಗೋಧಿ, ಕುಸುಬಿ, ಜೋಳ, ಇನ್ನು ಇನ್ನಿತರ ಗೋಧಿ ಅಷ್ಟನ್ನು ಬಿತ್ತನೆ ಕಾರಣ ಚಾಲುವಾಗ್ಯಾವು. ಈ ಒಂದು ಬಡ ರೈತರು ಏನಾಗುತ್ತಂದ್ರ ದೊಡ್ಡ ರೈತರಿಂದ ಸಾಲ ತೆಗೆದು ಬೀಜ ಗೊಬ್ಬರಕ್ಕ ಇದನ್ ಮಾಡ್ಕೊಂಡು ಮುಂದಲ ಕಡೆಗೆ ಇವತ್ತು ನಾವು ಅದ್ರಾಗಂತೂ ಹಾಳಾಗಿವಿ. ಇದ್ರಾಗಾರ ಏನೋ ಒಂದ್ ಹಿಂಗಾರಿ ಬೆಳೆಗಾರ ಬೆಳೆ ಬೆಳ್ಕೊಳಣ ಅಂತಂದು ಅದಕ್ಕೂ ಬೀಜ ಗೊಬ್ಬರಕ್ಕ ಸಾಲ ಮಾಡಿ, ಒಂದು ಸಾಲ ಸೋಲ ಮಾಡಿ ಬಿತ್ತನೆ ಕಾರ್ಯ ಜೋರ ನಡೆದೈತಿ. ನಾವು ಕೊಪ್ಪಳ ಜಿಲ್ಲಾದ್ಯಂತ ನಡೆದೈತಿ. ಆಮೇಲೆ ಇನ್ನೇನು ಅವಕ್ಕೆ ಶೀಘ್ರದಲ್ಲಿ ಕೊಪ್ಪಳ ಜಿಲ್ಲೆಯ ಒಂದು ಸಚಿವರಾತು, ಶಿವರಾಜ್ ತಂಗಡಗಿರಾತು, ಸ್ಥಳೀಯ ನಮ್ಮ ಶಾಸಕ ರಾಯರೆಡ್ಡಿ ಅವರಾತು, ಇನ್ನೂ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಈಗ ನೋಡ್ರಿ, ಹಿಂದ ಒಂದು ಬರ ಪರಿಹಾರ ಏನ್ ಮಾಡಿದ್ರು, ಇದನ್ನ ಕೇಂದ್ರ ಸರ್ಕಾರ ಚುನಾವಣೆ ಮುನ್ನೆ ಬರ ಪರಿಹಾರ ಹಾಕ್ರಂತ ಹಾಕಿದ್ರ, ಅದನ್ನ ಸತ್ಯ ಕೊಟ್ಟಿಲ್ಲ ಅವರು. ಇದನ್ನಾರ ಒಂದು ಕೊಡ್ಬೇಕು, ಶೀಘ್ರದಲ್ಲಿ ಕೊಡ್ಬೇಕು, ಪರಿಹಾರ ಕೊಡ್ಬೇಕಂತ ನಾನು ಈ ಮಾಧ್ಯಮ ಮೂಲಕ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಮ್ಮ.
ಕಡ್ಲಿ ಬಿತ್ತೇವ್ರಿ, ಜೋಳ ಬಿತ್ತೇವಿ. ಸಾಲ ಮಾಡಿ ಮಾಡಿ ಮಾಡಾಕ್ ಹತ್ತೇವ್ರಿ. ಮುಂಗಾರಿನೂ ಹೋತ್ರಿ, ಹಿಂಗಾರಿ ಇದು ಏನೋ ಬರ್ತೈತೆ ಅನ್ನೋದಕ್ಕ ಮತ್ತೊಬ್ರ ಕಡೆ, ರೈತರ ಕಡೆ ಸಾಲ ಇಸ್ಕೊಂಡು ಜೀವನ ನಡ್ಸಾಕತ್ತೇವ್ರಿ. ಮುಂದ ಹೆಂಗೋ ಏನೋ ರೈತರಿಗೆ ಏನ್ ಮಾಡ್ತಾರೋ ದೈವ, ಹೆಂಗ್ ಮಾಡ್ತಾರ ನೋಡ್ರಿ. ಇವ್ರ MLA, MP ಅವ್ರ ಏನಾರ ಒಟ್ಟು ಸಹಾಯ ಅನುದಾನ ಮಾಡಿದ್ರ ಒಟ್ಟು ಕೃಷಿ ಇದ್ರಾಗ ನಾವು ಒಂದು ಬದುಕ್ತೇವಿ, ಒಟ್ಟು ಒಂದು ತನ್ನ ಹೊಂತೇವ್ರಿ. ಏನೋ ಒಂದು ಸಹಾಯ ಧನಗಳನ್ನು ಮಾಡಿ ಕೊಡುವಂಗ ಒಟ್ಟು ನೀವು ಒಟ್ಟು ಪ್ರೋತ್ಸಾಹ ಕೊಡ್ರಿ, ನೀವು ಒಟ್ಟು ಒಟ್ಟು ಆಸರ ಮಾಡ್ರಿ, ನಮ್ಮ ಜೀವನಕ್ಕೆ ಒಂದು ದಾರಿ ತೋರ್ಸ್ರಿ. ಈಗ ಅಂಕರ್ ಈ ತರ ಆಗೈತ್ರಿ. ಇದೆಲ್ಲ ನಿಮ್ಗೆ ಕಣ್ಣಿಗೆ ಕಾಣುವಂತದ. ಇದು ನಮ್ದ ಒಬ್ರದ ಅಲ್ಲ, ಎಲ್ಲ ಇದು ಇಡೀ ಜಗತ್ತಿಗೆ ಈ ನಡೆಯಕತ್ತೈತ್ರಿ ಇದು. ಅಂತ ಈ ತರ ಮಾಡಕತ್ತಿದ್ರ, ಈ ತರ ಆಗಕತ್ತಿದ್ರ ಜೀವನ ನಡ್ಸೋದು ಹೆಂಗ್ರಿ ನಾವು ರೈತರು? ಎಲ್ಲೋ ಸಾಲ ಮಾಡಿ ಮಾಡಿ ತಂದು. ನಿಂಗಪ್ಪ.
ಮುಂಗಾರಿ ಅಂತ ಹಾಳಾತ್ರಿ. ಹಿಂಗಾರಿ ಯಾರ ಬೆಳ್ಕೋಬೇಕಂತ ಸಾಲ ಮಾಡಿ ಗೋಧಿ, ಕಡ್ಲಿ, ಜೋಳ, ಕುಸ್ಬಿ ಬಿತ್ತಾಕತ್ತೀವಿ. ಈಗ ಒಂದು 4 ದಿನ ಆತು. ಹ್ಞೂ ರೀ. ನಿಂಗಜ್ಜ ಅಂತ.
ಫಲ ಕೂಡ ಅದು ಒಂದೊಂದು ತೂಲು ಆಡ.